ರವೀಂದ್ರ ಅವರು ಹೇಳಿದ್ರು, ಡಾಕ್ಟ್ರು, ಏನು ಶುಗರ್ ಫ್ಯಾಕ್ಟರಿ ಕತೆ, ಏನಾದರೂ ಬಜೆಟ್ ಅಲ್ಲಿ ಒಂದು 50 ಕೋಟಿನ 100 ಕೋಟಿನೋ ಇಟ್ರ? ನಾನು ಮುಖ್ಯಮಂತ್ರಿ ಇದ್ದಾಗ ಮಂಡ್ಯ ಜಿಲ್ಲೆಯ ಮೈಸೂರು ಕಾರ್ಖಾನೆಗೆ 400 ಕೋಟಿ ವೆಚ್ಚದಲ್ಲಿ ಹೊಸ ಕಾರ್ಖಾನೆಯನ್ನ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡಿದ್ದಷ್ಟೇ ಅಲ್ಲ, ಅವತ್ತು 100 ಕೋಟಿ ಹಣವನ್ನ ಸರ್ಕಾರದಿಂದ ಇಟ್ಟೆ. ಆದ್ರೆ ನನ್ನನ್ನು ಅಧಿಕಾರದಿಂದ ಇಳಿಸಿದ ಮೇಲೆ ಆ 100 ಕೋಟಿನೂ ಬಿಡುಗಡೆ ಮಾಡಲಿಲ್ಲ, ಅದನ್ಯಾವುದಕ್ಕೂ ಕೆಲಸಕ್ಕೆ ಹಾಕೊಂಡ್ಬಿಟ್ರು ಮುಂದೆ ಬಂದಂತವ್ರು. ಇದು ಆಗಿರ್ತಕ್ಕಂಥದ್ದು. ಈಗ ಮಂಡ್ಯ ಜಿಲ್ಲೆಯ ಮೈಶುಗರ್ ಫ್ಯಾಕ್ಟ್ರಿನ ಏನ್ ದೊಡ್ಡ ಜಾಹೀರಾತು, ಏನ್ ಸಿದ್ದರಾಮಯ್ಯನವರು ಮಂಡ್ಯ ಜಿಲ್ಲೆಯ ಮೈಶುಗರ್ನ ಕಟ್ಟಲಿಕ್ಕೆ ಏನ್ ದೊಡ್ಡ ಬಜೆಟ್ನಲ್ಲಿ ಘೋಷಣೆ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿಲ್ಲ, ಘೋಷಣೆ ಮಾಡಿದ್ದಾರೆ ಅಂತ ಹೇಳಿ. ಈ ದೇಶದಲ್ಲಿ ಸರ್ಕಾರಗಳು ಘೋಷಣೆಗಳು ಮಾಡಿದ್ದು ಎಷ್ಟು ಕಾರ್ಯಕ್ರಮ ಜಾರಿಗೆ ತಂದಿದ್ದಾರೆ, ದಯವಿಟ್ಟು ಯೋಚನೆ ಮಾಡ್ಬೇಕು ನೀವೆಲ್ಲ. ಇವತ್ತು ನಿಮ್ಮನ್ನ ಡೂಪ್ ಮಾಡಿ ಇವತ್ತೇನು ಹೊರಟಿದ್ದಾರೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ. ಒಂದು ಮಾತು ಹೇಳ್ತೇನೆ, ಬಿಸಿಲು ಬಹಳ ಹೊತ್ತು ನಾನು ತಗೊಳಕ್ ಹೋಗಲ್ಲ ಸಮಯವನ್ನು. ಈಗಲೇ ನಿಮ್ಮನ್ನ ಕಾಯಿಸಿದ್ದೇವೆ, ಆ ಬಿಸಿಲಿನಲ್ಲಿ ಹಿಂಸೆನಲ್ಲಿದ್ದೀರಿ. ಒಂದು ಮಾತನ್ನ ಇವತ್ತು ನನ್ನ ಜನತೆಗೆ ಹೇಳ್ತೇನೆ. ನಾನು ಈ ಜಿಲ್ಲೆಯ ಜೊತೆ ನನ್ನ ಸಂಬಂಧವನ್ನ ಇಟ್ಕೊಂಡ ನಂತರ 2006 ನಾನು ಮುಖ್ಯಮಂತ್ರಿ ಆಗಿದ್ದಾಗ ಪುಟ್ಟರಾಜಣ್ಣ ಅವರು ನಿನ್ನೆ ಪಾಂಡವಪುರದಲ್ಲಿ ಭಾಷಣದಲ್ಲಿ ಹೇಳ್ತಾ ಇದ್ರು, ಎಷ್ಟು ಸಬ್ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ, ಎಷ್ಟು ಹೈಸ್ಕೂಲ್ಗಳು, ಎಷ್ಟು ಪ್ರಥಮ ದರ್ಜೆ ಕಾಲೇಜು, ಎಷ್ಟು ಜೂನಿಯರ್ ಕಾಲೇಜು, ನಮ್ಮ ಮಂಡ್ಯದ ಮೆಡಿಕಲ್ ಕಾಲೇಜ್ ಇರಬಹುದು, ಹಣವನ್ನು ಬಿಡುಗಡೆ ಮಾಡಿದ ನಮ್ಮ ಕಾಲದಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನ ಯಾವ ರೀತಿ ಕೊಟ್ಟಿದ್ದೇವೆ, ಪುಟಗಟ್ಟಲೆ ಹೇಳಬಲ್ಲೆ ಈ ಜಿಲ್ಲೆಗೆ ಏನು ಕೊಟ್ಟಿದ್ದೇವೆ ಅಂತ ಹೇಳಿ. ನಾವು ಇವರಿಂದ ಕೇಳ್ಕೊಂಡು ಮಾಡಬೇಕಾಗಿರ್ಲಿಲ್ಲ, ಮಾಡಿದ್ದೇವೆ. ಸ್ವತಂತ್ರ ಸರ್ಕಾರ ಬರದೇ ಇದ್ರು. ಇವತ್ತು ಒಂದು ಮಾತು ಹೇಳ್ತೇನೆ, ಯಾವುದೋ ಭಗವಂತನ ಇಚ್ಛೆ ನಾನಿವತ್ತು ಮಂಡ್ಯ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ಗೆ ನಿಲ್ತಾ ಇರ್ತಕ್ಕಂಥದ್ದು. ಈ ಲೋಕಸಭೆಗೆ ಯಾವುದೋ ಒಂದು ಭಗವಂತನ ಇಚ್ಛೆ ಅಂತ ಏನ್ ಹೇಳಿದ್ದೇನೆ, ಇಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನ ಒಂದು ಕಡೆ, ಈ ಕಡೆ ನಿಮಿಷಾಂಬ ತಾಯಿಯ ದೇವಸ್ಥಾನ. ಈ ವೇದಿಕೆ ಮುಖಾಂತರ ಆ ಕಡೆ ರಂಗನಾಥ ಸ್ವಾಮಿ, ಈ ಕಡೆ ನಿಮಿಷಾಂಬ ತಾಯಿಯ ಸನ್ನಿಧಾನದಲ್ಲಿ ಒಂದು ಮಾತನ್ನ ಮಂಡ್ಯ ಜಿಲ್ಲೆಯ ಜನತೆಗೆ ನಾನು ಹೇಳ್ತಾ ಇದ್ದೇನೆ, ಒಂದು ಮಾತು ಕೊಡ್ತೇನೆ. ಆ ರಂಗನಾಥ ಸ್ವಾಮಿನೇ ನನ್ನನ್ನ ಇವತ್ತು ಮಂಡ್ಯದಲ್ಲಿ ಲೋಕಸಭೆಗೆ ನಿಲ್ಲಬೇಕು ಅಂತೇಳಿ ನಮ್ಮ ಶಾಸಕರು ಹಲವಾರು ಹಿರಿಯರ ಮೇಲೆ ಒತ್ತಡ ಹಾಕಿಸಿ ಇವತ್ತು ಏನ್ ನಿಂತಿದ್ದೇನೆ. ಒಂದು ಮಾತನ್ನು ಹೇಳ್ತೇನೆ, ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗ್ತಕ್ಕಂಥದ್ದನ್ನ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.